ನಮಸ್ಕಾರ ವೀಕ್ಷಕರೇ, ಎಚ್ ನ್ಯೂಸ್ ಕನ್ನಡ ವತಿಯಿಂದ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಮೀನ್ ಹತ್ತಿರ್ಕ್ಯಾಳ್. ಬನ್ನಿ ವೀಕ್ಷಕರೇ, ಇವತ್ತಿನ ಸುದ್ದಿ ನೋಡೋಣ.
ಬಿಸ್ಮಿಲ್ಲಾ ರಹಮಾನ್ ರಹೀಮ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ತಮ್ಮೆಲ್ಲರಿಗೂ ನಮಸ್ಕಾರಗಳು. ಗ್ರಾಮದ ಗೊಳಸಂಗಿ ಗ್ರಾಮದ ಸೂಫಿ ಶರಣರಾದ ಹದಿನೆಂಟನೇ ಶತಮಾನದ ವಲಿಯ ಕಾಮಿಲ್ ಹಜರತ್ ಶೇಖ್ ಮೌಲಾನಾ ಹಜರತ್ ಅಜ್ಮತುಲ್ಲಾ ಖಾದ್ರಿ ಉರ್ಫ್ ಸಾನಿ ಮುಂತಜಿಬುದ್ದೀನ್ ಖಾದ್ರಿ ರಹಮತುಲ್ಲಾ ರವರ ಎರಡುನೂರ ಎಂಬತ್ತಾರನೇ ಉರುಸ ಆ, ಮತ್ತು ಗಂಧವನ್ನು ನಾಳೆ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶನಿವಾರ ಸಂಜೆ ಆ, ಏಳು ಹದಿನೈದಕ್ಕೆ ಆ, ಸಜ್ಜಾದ ನಶೀನ್ ಮತ್ತು ಬಿರಾದರಿ ಶ- ಸಜ್ಜಾದ ನಶೀನ್ ಕೂಡಿಕೊಂಡು ಆ, ಈ ಕಾರ್ಯಕ್ರಮವನ್ನು ನಡೆಸುತ್ತಾ ಇದ್ದಾರೆ. ಸಜ್ಜಾದ ನಶೀನ್ ಹಜರತ್ ಸೈಯದ್ ಶಾ ಮುಲ್ತಾನಿ ಖಾದ್ರಿ ಉರ್ಫ್ ಜಾವೀದ್ ಪೀರಾ ಮತ್ತು ಈ ದರ್ಗಾ ಕಮಿಟಿಯ ಅಧ್ಯಕ್ಷರಾದಂಥ ಆ, ಮಾನ್ಯ ಶ್ರೀ ಮುಂತಜಿಬುದ್ದೀನ್ ಖಾದ್ರಿ ಉರ್ಫ್ ಬಾಬಾ ಜಾಗೀರ್ದಾರ್ ಇವರು ಆ, ಸದ್ಭಕ್ತರನ್ನು ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ಳುತ್ತಾರೆ ಅನ್ನುವಂಥ ಮಾತನ್ನು ತಮ್ಮಲ್ಲಿ ನಾನು ತಿಳಿಸುತ್ತಾ, ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲು ಪಾಲ್ಗೊಂಡು ಪುನೀತರಾಗಬೇಕೆಂದು ತಮ್ಮೆಲ್ಲರಿಗೂ ನಾನು ಸ್ವಾಗತ ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ನಿಮ್ಮ ಹೆಸರು?
ಆ, ನನ್ನ ಹೆಸರು ಆ, ತ- ತಜಮ್ಮುಲ್ ಖಾದ್ರಿ ಆ, ಸಾಹೇಬ್ ಜಾಗೀರ್ದಾರ್, ಗೊಳಸಂಗಿ.